ಶಂಕರ್ ನಾಗ್ ಅವರು ಡ್ಯಾನ್ಸಿಗೆ ಏನು ಕ್ರೇಜ್ ಅಂತಂದ್ರೆ ಆಂಟಿದ ಏನು ಭಾಳ ಅನಾಹುತ ಡ್ಯಾನ್ಸ್ ಅವ್ರ. ಜೀ ಕನ್ನಡದೊಳಗೆ ಮುದ್ದಮಾದ್ರು ಅವರು ಡ್ಯಾನ್ಸ್ ನೋಡಾಕನ ಕುಂತಿರ್ತಾನ್ರಿ ನಾನು. ಏನು ಹೇಳಕ್ಕೆ ಬರ್ದಂಗಲ್ರಿ. ಅವ್ರ ಜೊತೆ ಮತ್ತು ಇನ್ನೊಂದು ನಾಲ್ಕು ಮಂದಿ ಹಳಿ ಡ್ಯಾನ್ಸರ್ಗಳು ಬಂದು ಮಾಡಿದ್ದಾರೆ, ಅವ್ರ ಅಜ್ಜಗಳು ಆಗಿದ್ದಾರೆ ಖರೆ. ಅವ್ರು ಮಾತ್ರ ಅವರು ಬಂದು ಅವ್ರ ಜೊತೆ ಸ್ಟೆಪ್ಸ್ ಅಂದ್ರೆ ಡ್ಯಾನ್ಸ್ ಮಾಡಿದಾರಲ್ಲ, ಸ್ಟೆಪ್ ಹಾಕಿದಾರೆ ಅವ್ರ ಜೊತೆ ಒಂದು ನಾಲ್ಕು ಭಾಳ ಖತರ್ನಾಕ. ಶಿವರಾಜ್ ಕುಮಾರ್ ಅವ್ರು ಅದನ್ನೇ ಹೇಳತ್ತಿರು, ಅವರು ನಮಗೆ ಹಳಿ ಮಂದಿಯನ್ನು ಬಂದು ಈ ಥರ ಸ್ಟೆಪ್ ಹಾಕಿರಲ್ಲ, ಅದು ಒಂಥರ ಭಾಳ ಇದಾತು ಅಂತೇಳಿ ಭಾಳ ಕೆಟ್ಟ ಅನಿಸ್ತ್ರಿ. ಏನು ಅನಾಹುತ ಡ್ಯಾನ್ಸ್ ಅಲ್ರಿ. ಅರ್ಜುನ್ ಜನ್ಯ ಅಂತ್ರಿ, ನಿಮ್ಮಂಥವ್ರನ್ನ ಎಲ್ಲಿ ನೋಡೇ ಇಲ್ಲ ನಾ. ಈ ನಿಮ್ಮಂಥವ್ರು ಎಲ್ಲರಿಗೂ ಇನ್ಸ್ಪಿರೇಷನ್ ಆಗತ್ತಾರ ಅಂದ್ರೆ ನಿಮ್ಮಂಥವ್ರು ಎಲ್ಲರಿಗೂ ಕಲಿಸ್ಕೊಡತ್ತಾರ. ಅಂದ್ರೆ ಎಷ್ಟೋ ಮಂದಿಗೆ ಮನ್ಯಾಗಿದ್ದವ್ರಿಗೆ ಕಲಿಸ್ಕೊಡತ್ತಾರ ಅಂತಂದ್ರು ಅದು ಒಂಥರ ಭಾಳ ಇದು ಅನಿಸ್ತಂಗೆ, ಪ್ರೌಡ್ ಫೀಲ್ ಆಕೈತಿಲ್ಲ ಹಂಗಾಗತ್ತಾರ ಅವ್ರಿಗೆ. ಮತ್ತು ಅಂಥದ್ರಾಗೂ ರಾಘವೇಂದ್ರ ಅವ್ರು ಅದಾರಲ್ರಿ, ಅವ್ರು ಮಾತ್ರ ಅವರು ಹೋಗಿ ಒಂದು ಸ್ಟೆಪ್ ಹಾಕ್ಯಾರ ರೀ. ಲಾಸ್ಟಕ್ಕೆ ಮಾತ್ರ ಒಂದು ಸ್ಟೆಪ್ ಹಾಕ್ರ ಅವ್ರು ಬಿಡಲಿಲ್ಲ, ಅವ್ರು ಬಿಡುದಿಲ್ಲ. ಅವ್ರು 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 ಡ್ಯಾನ್ಸ್ ಬಂತಂದ್ರೆ ರಾಘವೇಂದ್ರ ಮಾತ್ರ ಖತರ್ನಾಕ್ ಎದ್ದೆದ್ದು ಕುಣಿತಾರೆ ಅವ್ರು. ಅವ್ರು ಡ್ಯಾನ್ಸ್ ಬಂದಂತ್ಲೇ ರಾಘವೇಂದ್ರ ಮಾತ್ರ ಅವ್ರು ಎದ್ದೆದ್ದು ಏನ್ರಿ ಸ್ಟೇಜ್ ಮ್ಯಾಗ ಅದನ್ನು ಹೋಗಿ ಇದನ್ನು ಹಾರಿಸೇ ಬಿಟ್ರಿ ಶಿವರಾಜ್ ಕುಮಾರ್ ಅವ್ರ ಹೋಗಿ. ಸ್ಮೋಕ್ ಐತ್ರಲ್ಲ ಅದು ಸ್ಮೋಕ್. ಆಂಟಿ ಮಾತ್ರ ಸ್ಟೆಪ್ ಶಂಕರ್ನಾಗಂದ ಹಾಡು ಸಂತೋಷಕ್ಕೆ ಅಂತೇಳಿ ಗಿಟಾರ್ ತೊಗೊಂಡು ಭಾಳ ಅನಾಹುತ ಮಾಡಿರಿ. ನೀವು ನೋಡ್ರಿ, ಇನ್ನೂ ನೋಡಿದಿರ್ಲಿ ಆಂಬಲ ವಿಡಿಯೋ, ಆದ್ರೆ ನಾ ಹೇಳೋದ್ರಲ್ಲಾರ ಕೇರ್ಲ ನೀವು ಆಂಟಿ ಹಿಂಗೆ ಮಾಡಿದಪ್ಪ ಡ್ಯಾನ್ಸ್ ಅಂತೇಳಿ. ಭಾಳ ಖತರ್ನಾಕ್ ಮಾಡಿದಾರೆ ಮಾತ್ರ. ಕೊರಿಯೋಗ್ರಫಿ ಯಾರು ಮಾಡಿದಾರೆ ಗೊತ್ತಿಲ್ಲ ರೀ, ಅವ ಮಾತ್ರ ಅನಾಹುತ ಕೊರಿಯೋಗ್ರಫಿ ಮಾಡಿದಾನ್ರಿ. ಬೆಂಕಿ ಎನಿಸ್ತು ನೋಡ್ರಿ, ಒಟ್ಟು ಒಟ್ಟು ಬೆಂಕಿ ಎನಿಸ್ತ್ರಿ ನನಗೆ ಮಾತ್ರ ಅವ್ರ ಡ್ಯಾನ್ಸ ಅಂತೂ ಇಂತೂ. ಅದಕ್ಕೆ ನಮ್ಮ ನ್ಯೂಸ್ದಾಗ ನಮ್ಮ ಮಂದಿಗೇನು ಹೇರಾತಪ್ಪ ಅಂತೇಳಿ ಹೇಳತ್ತನೋ. ಹಂಗೆ ನೋಡ್ರಿ, ಇಲ್ಲಿ ನಿತ್ತನಲ್ಲ, ಅಲ್ಲಿ ಹಿಂದೆ ನೀರು ಐತಿ. ಹಂಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ನೀರು ಐತನ ಅಂತ ಹೆಂಗೆ ಮಾಡಕ್ಕೆ ಹೋಗ್ಬಿಡ್ರಿ, ಅದೊಂದು ಹಳ್ಳ ಐತಿ, ನೀರು ಹರಿಯಾತೈತಿ. ಹಂಗೆ ನಾ ಇಲ್ಲಿ ಹಿಂದೆ ನೀರು ಹಚ್ಚಿದ ನಿಮಗೆ ಕಾಣ್ತೈತಿಲ್ಲ ಆಮೇಲೆ ನೋಡ್ರಿ. ಹಂಗೆ ನಿತ್ತ ಅವ್ರ ಬಗ್ಗೆ ಹೇಳ್ಬೇಕಂತ ಅನಿಸ್ತಾ ಹೇಳಿದಾನ. ನನಗೆ ಏನು ಖುಷಿ ಆಗಿದ್ದಕ್ಕಾಗಿ ಹೇಳಿ, ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ನಾ ಇನ್ನಷ್ಟು ಖುಷಿ ಹಾಕಣ್ರಿ. ನಮ್ಮ ಚಾನಲು ಬೆಳೆಸ್ರಿ ಇದೇ ರೀತಿ.